ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಲೋಕರಕ್ಷಕನಾದ ದೇವರು ದೇವಕುಮಾರನಾಗಿ ಈ ಲೋಕಕ್ಕೆ ಹುಟ್ಟಿ ಬಂದಿದ್ದು ಪ್ರಿಯರೇ. ಹೌದು, ದೇವರು ಪ್ರೀತಿಯಾಗಿ ಈ ಲೋಕಕ್ಕೆ ಹುಟ್ಟಿ ಬಂದನು ಪ್ರಿಯರೇ. ಹೌದು, ಹುಟ್ಟಿದ್ದು ಆ ದೇವರು ಪ್ರಿಯರೇ. ಮತ್ತು ಪ್ರೀತಿಯೇ ಮಾಂಸ ರೂಪದಲ್ಲಿ ಮನುಷ್ಯರ ಮಕ್ಕಳ ಮಧ್ಯದಲ್ಲಿ ಕಾಣಿಸಿಕೊಂಡನು ಪ್ರಿಯರೇ. ಹೌದು, ಹೀಗೆ ಯೇಸು ಕ್ರಿಸ್ತನು ದೇವಕುಮಾರನು ಮತ್ತು ದೇವರ ಪ್ರತಿರೂಪನು ಈ ಲೋಕದಲ್ಲಿ ಹುಟ್ಟಿದ್ದು ಮತ್ತು ಯಾಕೆ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಈ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು ದೇವರ ಆತ್ಮನ ಸಹಾಯ, ಶಕ್ತಿ, ಜ್ಞಾನ, ಬಿಡುಗಡೆ, ಅರ್ಥ ಮಾಡಿಕೊಳ್ಳುವ ಕೃಪೆ, ವಿವೇಕ, ಬುದ್ಧಿ ವಿಕಾಸ, ಆರೋಗ್ಯ ಬೇಡಿಕೊಳ್ಳೋಣ ಪ್ರಿಯರೇ. ನನ್ನೊಂದಿಗೆ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂತ ವರ್ತಮಾನ ಭವಿಷ್ಯತ್ ಕಾಲಗಳಲ್ಲಿರುವ ಸರ್ವಶಕ್ತನೇ, 24 ಹಿರಿಯರ ಮಧ್ಯದಲ್ಲಿ ಹಗಲು ರಾತ್ರಿ ನಿತ್ಯವೂ ಸ್ತುತಿ ಪಾತ್ರನಾದ ದೇವರೇ, ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನೆಂದು ದೇವ ದೂತರ ಗಣಗಳ ಮುಖಾಂತರ ನಿತ್ಯವೂ ಕೊಂಡಾಟಕ್ಕೆ ಪಾತ್ರನಾದ ದೇವರೇ, ಹೌದು ತಂದೆ, ನೀವು ನಿಮ್ಮ ಪ್ರಿಯ ಕುಮಾರನಾಗಿ ಈ ಲೋಕದಲ್ಲಿ ಆ ಮನುಷ್ಯ ಕುಮಾರನಾಗಿ ಹುಟ್ಟಿದ ವಿಷಯವನ್ನು ನಾವು ಧ್ಯಾನಿಸುತ್ತಿರುವಾಗ ಇಡೀ ಪ್ರಪಂಚ, ದೇವ ಪ್ರಪಂಚದಲ್ಲಿರುವ ಎಲ್ಲ ಮಕ್ಕಳನ್ನು ನಿಮ್ಮ ಪ್ರತಿರೂಪವಾಗಿರುವ, ನಿಮ್ಮ ಸ್ವರವಾಗಿರುವ ಯೇಸು ಕ್ರಿಸ್ತನ ಮುಖಾಂತರ, ಆತನ ನಾಮದಲ್ಲಿರುವ ಆಶ್ರಯ, ಆನಂದ, ರಕ್ಷಣೆಯ ಮುಖಾಂತರ, ಪರಿಶುದ್ಧಾತ್ಮ ಮುಖಾಂತರ ಕಾಪಾಡಿರಿ ಪ್ರಭುವೇ. ಯೇಸುವೆ ನಾಮದಲ್ಲಿ ಹುಟ್ಟಿದ್ದು ಯಾರು ಮತ್ತು ಏಕೆ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಮ್ಮೆಲ್ಲರೊಂದಿಗೆ ಮಾತನಾಡಬೇಕೆಂದು ಪ್ರಭುವೇ, ನಿಮ್ಮನ್ನು ಪ್ರೀತಿಸುವಂತೆ ಮತ್ತು ನಿಮ್ಮ ಶಾಂತಿ ನಮ್ಮಲ್ಲಿ, ನಮ್ಮ ಮನೆಗಳಲ್ಲಿ, ನಮ್ಮ ಮನಗಳಲ್ಲಿ ನಿತ್ಯವೂ ತುಂಬಿಕೊಂಡಿರುವಂತೆ, ನಿಮ್ಮ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕೊರತೆ ಇರುವುದಿಲ್ಲ ಎನ್ನುವಂತೆ ಅನುಗ್ರಹಿಸಬೇಕೆಂದು, ಹಾಗೂ ಸರ್ವೋನ್ನತ ದೇವರೇ, ನಿಮ್ಮ ಪ್ರಿಯ ಕುಮಾರನನ್ನು ವಿಶ್ವಾಸಿಸಿ ಸರ್ವೋನ್ನತ ದೇವರೇ ನಿಮ್ಮ ಮಕ್ಕಳಾಗುವಂತೆ ಅನುಗ್ರಹಿಸಿರಿ. ನಿಮ್ಮ ಪ್ರಿಯ ಕುಮಾರ ನಮ್ಮ ಪ್ರಭು ರಕ್ಷಕನಲ್ಲಿರುವ ಶಾಂತಿಯಿಂದ ನಮ್ಮೆಲ್ಲರನ್ನು ತುಂಬಿರಿ. ಲೋಕದ ಬೆಳಕಾದ ಯೇಸುವನ್ನು ನಾವು ಸ್ವೀಕರಿಸಿ ಬೆಳಕಾಗುವಂತೆ ಅನುಗ್ರಹಿಸಿರಿ ಪ್ರಭುವೇ. ನೀವೇ ಮಾರ್ಗವು, ಸತ್ಯವು, ಜೀವವೆಂದು ನಾವು ಈ ದಿನ ತಿಳ್ಕೊಂಡು ಸ್ಪಷ್ಟವಾಗಿ ಅನೇಕರಿಗೆ ತಿಳಿಸುವಂತೆ ಮುಂಬರುವ ದಿನಗಳಲ್ಲಿ ನಮ್ಮನ್ನು ಬೆಳಗಿಸಿರಿ ಸ್ವಾಮಿ. ನೀವು ನಮಗಾಗಿ ಹುಟ್ಟಿದ್ದೀರಿ. ವರದ ಮಗನು ನಮಗೆ ದೊರೆತನು. ಆತನ ಬಾಹುವಿನ ಮೇಲಿರುವುದು ರಾಜ್ಯಾಡಳಿತ. ಆತನ ಅದ್ಭುತ ಸ್ವರೂಪನೂ ಆಗಿದ್ದಾನೆ, ಆ ಆಲೋಚನಕರ್ತನಾಗಿದ್ದಾನೆ. ಹೌದು ಪ್ರಭುವೇ, ನೀವು ಪರಾಕ್ರಮ ದೇವರಾಗಿದ್ದೀರಿ, ನಿತ್ಯನಾದ ತಂದೆಯಾಗಿದ್ದೀರಿ, ಸಮಾಧಾನ ಪ್ರಭುವಾಗಿದ್ದೀರಿ. ಹೌದು, ನೀವು ಚಿಕ್ಕಂದಿನಿಂದಲೇ ದೇವರೇ ಆಗಿದ್ದೀರಿ ಪ್ರಭುವೇ. ಹೌದು, ಇಂಥ ಅದ್ಭುತ ವಾಕ್ಯವನ್ನು ನಾವು ಆಲಿಸಿ ಅದರ ರಹಸ್ಯಗಳನ್ನು ತಿಳಿದು ನಿಮ್ಮಲ್ಲಿ ಮಹಿಮೆ ಹೊಂದುವಂತೆ, ಅನೇಕರನ್ನು ನಿಮ್ಮ ಮಹಿಮೆಗೆ ತರುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು, ವಾಕ್ಯದ ರಹಸ್ಯದಿಂದ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು, ತೃಪ್ತಿಪಡಿಸಬೇಕೆಂದು, ಸೈತಾನನ ಅಗ್ನಿಬಾಣಗಳನ್ನು ದೇವಕುಮಾರನೇ, ಯೇಸು ಕ್ರಿಸ್ತನೇ, ಇಮ್ಮಾನುವೇಲನೇ, ನಿಮ್ಮ ಜನನದ ಆ ಸ್ಮರಣೆಯಲ್ಲಿ ಇರುವಾಗ ನಮ್ಮೆಲ್ಲರ ಜೀವಿತದಲ್ಲಿರುವ ಅಂಧಕಾರದ ಶಕ್ತಿಯನ್ನು ನಿಮ್ಮ ಪರಿಶುದ್ಧಾತ್ಮನ ಬೆಂಕಿಯಿಂದ ಸುಟ್ಟು ಹಾಕಬೇಕೆಂದು, ಬೆಳಕಿನಿಂದ ಕತ್ತಲೆಯ ಅನಾರೋಗ್ಯ, ಬಂಧನ, ಶಾಪ, ಪಾಪ, ಮೂಢನಂಬಿಕೆ, ಅಜ್ಞಾನ, ಅಂಧಕಾರದ ಆತ್ಮಗಳನ್ನು ತೊಲಗಿಸಬೇಕೆಂದು, ಪೂರ್ವಜರಿಂದ ಬಂದ ನಿರರ್ಥಕ ನಡವಳಿಕೆಯನ್ನು ನಾಶ ಮಾಡಬೇಕೆಂದು, ದೈವಜ್ಞಾನ, ಆತ್ಮಜ್ಞಾನ, ವಾಕ್ಯ ಜ್ಞಾನದಿಂದ ನಮ್ಮೆಲ್ಲರನ್ನು ತುಂಬಬೇಕೆಂದು, ಶಾಂತಿದಾಯಕ ದೇವರೇ, ಸೈತಾನನನ್ನು ಅವನ ಅನುಚರರನ್ನು ನಿಮ್ಮ ಯೇಸು ಕ್ರಿಸ್ತ ಎಂಬ ಆ ರಕ್ಷಣೆಯ, ಪಾಪ ವಿಮೋಚನೆಯ ಅಭಿಷೇಕದ ನಾಮದಲ್ಲಿ ಸೈತಾನನನ್ನು ನಮ್ಮ ಕಾಲ ಕೆಳಗೆ ಹಾಕುತ್ತಾ ಬರಬೇಕೆಂದು, ಪರಲೋಕದಿಂದ ಭೂಲೋಕಕ್ಕೆ ನಮ್ಮನ್ನು ಬೆಳಗಿಸಲು ಬಂದ ಬೆಳಕಾದ ದೇವರಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಸರ್ವಶಕ್ತನೇ, ಜೀವಸ್ವರೂಪನೇ. ಆಮೇನ್, ಆಮೇನ್. Thank you Father, thank you Jesus Christ, thank Holy Ghost fire. ಹೌದು ಪ್ರೇರೆ, ಯೇಸು ಕ್ರಿಸ್ತನು 2000 ವರ್ಷಗಳ ಕೆಳಗೆ ಜನಿಸಿದ್ದು ಯಾಕೆ ಪ್ರೇರೆ? ಡಿಸೆಂಬರ್ 25 ಆಗ್ಬೋದು, ಡಿಸೆಂಬರ್ ತಿಂಗಳಾಗ್ಬೋದು, ಹೌದು, ಕ್ರಿಸ್ತ ಶಕ ಆಗ್ಬೋದು. ಹೌದು, ಇವತ್ತಿನ ಎಲ್ಲರ ಜನ್ಮದಿನ ಆಚರಿಸಿಕೊಳ್ಳುವುದು ಆ ಕ್ರಿಸ್ತ ಶಕ ಆಧಾರದ ಮೇಲೆ ಪ್ರೇರೆ. ಹೌದು, ಯೇಸು ಕ್ರಿಸ್ತನು ಮೊದಲನೇ ಶತಮಾನದಲ್ಲಿ, ಮೊದಲನೆಯ ದಿನ, ಮೊದಲನೇ ತಿಂಗಳು, ಮೊದಲನೆಯ ವರ್ಷದಲ್ಲಿ ಈ ಲೋಕದಲ್ಲಿ ಆಗಮಿಸಿದ್ದಾನೆ ಪ್ರೇರೆ. ಆ ಕ್ಯಾಲೆಂಡರಲ್ಲಿ ವ್ಯತ್ಯಾಸ ಇರ್ಬೋದು, ಆದರೆ ಇದು ನಡೆದ ಸತ್ಯ ಘಟನೆ ಪ್ರೇರೆ, ಇತಿಹಾಸ. ಹೀಗೆ ಯೇಸು ಕ್ರಿಸ್ತನು ಹುಟ್ಟಿದ ಸಂದರ್ಭವನ್ನು ಧ್ಯಾನಿಸೋಣ ಮತ್ತು ಯಾಕೆ ಎಂದು. ಹೌದು ಪ್ರೇರೆ, ಒಂದು ಹಾಡು ಹಾಡಿಕೊಂಡು, ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಈ ಲೋಕದಲ್ಲಿ ಮನುಷ್ಯ ಆಕಾರದಲ್ಲಿ ಹುಟ್ಟಿದ ನಮ್ಮ ತಂದೆ, ನಮ್ಮ ಗುರು, ನಮ್ಮ ಬೋಧಕನನ್ನು ಕೊಂಡಾಡೋಣ ಪ್ರೇರೆ, ಆನಂದಿಸೋಣ. ನನ್ನೊಂದಿಗೆ ಹಾಡಿರಿ ಹಾಡು. ಕೇಳುದು ತರ್ಗಾನವ ಗಣರಾಜ ಹುಟ್ಟಿದ, ಸ್ವರ್ಗದಲ್ಲಿ ಮಹಿಮೆ, ಭೂಮಿಯಲ್ಲಿ ಕರುಣೆ, ಎಲ್ಲ ಜನ ಹರ್ಷಿಸಿ ದೂತರ್ ಕೂಡ ಹಾಡಲಿ, ಬೆತ್ಲೆಹೇಮಿನೊಳಗೆ ಪರಂಜ್ಯೋತಿ ತೋರಿದೆ. ಕೇಳುದು ತರ್ಗಾನವ ಘನರಾಜ ಹುಟ್ಟಿದ. ಈಗ ಹುಟ್ಟಿದ ತಾನು ಸ್ವರ್ಗಲೋಕದ ರಸನು, ಮೇಲಿನಿಂದ ಇಳಿದು ಮನುಷ್ಯನಾಗಿ ಬಂದನು. ಪ್ರೀತಿಯಿಂದ ತನ್ನನ್ನು ಬರಿದು ಮಾಡಿಕೊಂಡನು. ದೇವರ ಕುಮಾರನು ಭುವಿಯಲ್ಲಿ ವಾಸಿಸಿದ, ಬೇತ್ಲೆಹೇಮಿನೊಳಗೆ ಪರಂಜ್ಯೋತಿ ತೋರಿದೆ. ಕೇಳುದು ತರ್ಗಾನವ ಘನರಾಜ ಹುಟ್ಟಿದ. ಓ ಮಹತ್ವದ ರಸ ಸರ್ವಲೋಕರಕ್ಷಕ, ಸಮಾಧಾನ ಗುರುವೇ, ನೀತಿ ಸೂರ್ಯ ಕ್ರಿಸ್ತನೇ, ಮನಃಶಾಂತಿ ಹುಟ್ಟಿಸಿ ಮೋಕ್ಷಾನಂದ ತಂದಿದ್ದಿ. ನಮಸ್ಕಾರ ಯೇಸುವೇ, ನಿತ್ಯಮಾನ ನಿನಗೆ. ಕೇಳುದು ತರ್ಗಾನವ ಘನ ರಾಜ ಯೇಸು ಹುಟ್ಟಿದ. Hallelujah, hallelujah, hallelujah. ಹೌದು ಪ್ರಿಯರೇ, ಆ ಯೇಸು ಕ್ರಿಸ್ತನು ಜನಿಸಿದ ದಿನದಂದು ಆ ದೇವದೂತರು ಕುರುಬರಿಗೆ ಸಂದೇಶವನ್ನು ತರುತ್ತಾರೆ ಪ್ರಿಯರೇ. ಆ ಕುರುಬರು ರಾತ್ರಿಯಲ್ಲಿ ಕುರಿಗಳೊಂದಿಗೆ ಮೇಯಿಸಿ ರಾತ್ರಿ ಮಲಗಿರಲು ದೊಡ್ಡ ದೂತ ಪರಿವಾರದೊಂದು, ಪರಲೋಕದ ದೂತರ ಪರಿವಾರದೊಂದು ಆಕಾಶದಲ್ಲಿ ಕಾಣಿಸಿಕೊಂಡು ದೇವದೂತರಿಗೆ ಪರಮಾನಂದ ವಿಷಯ ತರುತ್ತಾರೆ ಪ್ರಿಯರೇ. ಇಂದು ನಿಮಗೋಸ್ಕರ ದಾವೀದನ ಪಟ್ಟಣದಲ್ಲಿ ಬೆತ್ಲೆಹೇಮಿನಲ್ಲಿ ಆ ಲೋಕದ ಬೆಳಕು ಹುಟ್ಟಿದ್ದಾನೆ ಕ್ರಿಸ್ತನೇ, ಆತನ ಪ್ರಭುವಾಗಿರುವ ಕ್ರಿಸ್ತನೇ. ಪರಲೋಕದಲ್ಲಿ ದೇವರಿಗೆ ಮಹಿಮೆ, ಸ್ವರ್ಗದಲ್ಲಿ, ಭೂಲೋಕದಲ್ಲಿ ದೇವರು ಒಲಿದ ದೇವರು ಮೆಚ್ಚಿದ ಮನುಷ್ಯರಿಗೆ ಸಮಾಧಾನ. ಹೌದು ಪ್ರಿಯರೇ, ಹೀಗೆ ಸ್ವರ್ಗದ ಮಹಿಮೆ ಭೂಮಿಯಲ್ಲಿ ಆ ಕರುಣೆ ಎಂದು ದೇವದೂತರು ಕುರುಬರಿಗೆ ಸಾರಿದರು. ಹೀಗೆ ಎಲ್ಲ ಜನ ಹರ್ಷಿಸುವ ವಿಷಯ ಇದು, ಪರಮಾನಂದದ ವಿಷಯ ಎಲ್ಲರಿಗೂ ಪ್ರೇರೆ. ಪಾಪದಲ್ಲಿರುವ ಪ್ರತಿಯೊಬ್ಬರಿಗೂ ಮತ್ತು ಆ ದುಃಖ, ಮನಸ್ಸಿನ ಗಾಯ, ಹೃದಯದ ಗಾಯ, ದೇಹದಲ್ಲಿ ಮಾರಣಾಂತಿಕ ಅನಾರೋಗ್ಯ ಮತ್ತು ಅನೇಕ ಪೈಶಾಚಿಕ ಪೀಡೆಗಳಿಂದ ಒಳಗಾದವರಿಗೆ, ಪಾರಂಪರ್ಯದಿಂದ ಬಂದ ಶಾಪ ಪಾಪಗಳಿಗೆ ಒಳಗಾದವರಿಗೆ, ಮೂಢನಂಬಿಕೆಯಿಂದ ಸೈತಾನನು ಇಹಲೋಕದ ಮಿಥ್ಯ ದೇವರು ಮನುಷ್ಯರ ಮನೋನೇತ್ರಗಳಿಗೆ ಹಾಕಿರುವ ಅಂಧಕಾರದ ಪರದೆ ಪ್ರೇರೆ. ಹೌದು, ವಿಗ್ರಹಾರಾಧನೆ, ಮೂಢನಂಬಿಕೆ, ಮಾಟ ಮಂತ್ರ, ಕಣಿ ಶಕನ, ಹೌದು, ಮತ್ತು ಅನೇಕ ಇಂದ್ರಜಾಲ, ಅನೇಕ ಮಾಯಗಳಿಂದ ಅನೇಕ ಜನರನ್ನು ವಂಚಿಸುತ್ತಾ ಅವರ ಆತ್ಮಗಳನ್ನು ಮೋಸಪಡಿಸುತ್ತಿದ್ದಾನೆ ಪ್ರೇರೆ. ಹೌದು, ದುಷ್ಟಶಕ್ತಿ. ಹೀಗೆ ಆ ಲೋಕದಲ್ಲಿರುವ ದುರಾತ್ಮನಿಗಿಂತ ನಮ್ಮಲ್ಲಿರುವ ದೇವರ ಆತ್ಮ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸಿಸುವ ಪ್ರತಿಯೊಬ್ಬರಿಗೂ ದೇವರು ಕೊಡಲಾಗುವ ಆ ವರ ಪರಿಶುದ್ಧಾತ್ಮ, ದೇವರೊಂದಿಗೆ ಸಂಪರ್ಕದಲ್ಲಿರಲು, ದೇವರ ಸ್ವಭಾವದಲ್ಲಿರಲು, ದೇವರ ಮಕ್ಕಳಾಗಿ ಜೀವಿಸಲು ಆ ಪರಿಶುದ್ಧಾತ್ಮ ಹೊಂದಿಕೊಳ್ಳಬಾರದೆಂದು ಯೇಸು ಕ್ರಿಸ್ತನ ಬಳಿಗೆ ಬಾರದಂತೆ ಯೇಸು ಕ್ರಿಸ್ತನ ಸುವಾರ್ತೆ, ಯೇಸು ಕ್ರಿಸ್ತನ ಜನನ, ಆ ಬೋಧನೆ, ಸಾಧನೆ, ಯಾತನೆ, ಮರಣ, ಪುನರುತ್ಥಾನ, ಸಮಾಧಿಯಿಂದ ಎದ್ದಿದ್ದು ಮತ್ತು ಸ್ವರ್ಗಕ್ಕೆ ಹೋಗಿದ್ದು, ಮತ್ತೆ ಎರಡನೇ ಸಾರಿ ಬರುವಾಗ ಈ ಲೋಕದ ಅಂತ್ಯ ಆಗುತ್ತದೆ ಪ್ರಿಯರೇ. ಈ ವಿಷಯಗಳನ್ನು ತಿಳಿದುಕೊಳ್ಳಬಾರದೆಂದು ಇಹಲೋಕದ ಮಿಥ್ಯ ಶಕ್ತಿ ಅಂದರೆ ದೇವರಿಂದ ದೊಬ್ಬಲ್ಪಟ್ಟು ಇರುವ ದೂತ ಲೂಸಿಫರ್ ಎನ್ನುವಾತ, ಆತನು ಇಹಲೋಕದ ದುಷ್ಟಶಕ್ತಿಯಾಗಿದ್ದಾನೆ ಪ್ರಿಯರೇ. ಆತನು ದೇವರಿಗೆ ವಿರುದ್ಧವಾಗಿ ಆ ಮನುಷ್ಯರನ್ನು ಎತ್ತಿಕಟ್ಟುತ್ತಾನೆ. ದೇವರ ಮಕ್ಕಳಿಗೆ, ಯೇಸುವಿನಲ್ಲಿ ವಿಶ್ವಾಸವಿಟ್ಟವರಿಗೆ ವಿರೋಧವಾಗಿ ಪ್ರತಿನಿತ್ಯ ಕಾರ್ಯ ಮಾಡುವ ಆತನಾಗಿದ್ದಾನೆ ಪ್ರಿಯರೇ. ಹೀಗೆ ಎಲ್ಲ ಜನರು ಹರ್ಷಿಸದಂತೆ ಈ ಸಂದೇಶ ಅವರ ಹೃದಯಕ್ಕೆ ಹೋಗಿ ಸುವಾರ್ತೆಯಲ್ಲಿರುವ ಆ ಪ್ರಭಾವ, ದೈವ ಪ್ರಭಾವ, ಪ್ರಕಾಶ ಬೆಳಗಬಾರದೆಂದು ಅವರ ಮನೋನೇತ್ರಗಳಿಗೆ ಪರದಾಕಿದ್ದಾನೆ. ಇದು ಅನ್ಯಜನ ಮತ, ಇದು ಅಮೆರಿಕ ದೇಶದವರ ಮತ, ಇಂಗ್ಲೀಷ್ ಆ ಜನಾಂಗದ ಪೂಜಿಸುವ ದೇವರು ಎಂದು ಇಲ್ಲ ಪ್ರೇರೆ. ಇಡೀ ಲೋಕಕ್ಕೆ ಒಂದೇ ಸೂರ್ಯ, ಒಂದೇ ಚಂದ್ರ ಇದ್ದಂತೆ, ಎಲ್ಲ ಮನುಷ್ಯರ ರಕ್ತ ಕೆಂಪು ಇದ್ದಂತೆ, ಎಲ್ಲರೂ ಮೂಗಿನಿಂದಲೇ ಉಸಿರಾಡಬೇಕು ಎನ್ನುವಂತೆ, ಎಲ್ಲರಿಗೆ ಎರಡೇ ಕಣ್ಣು ಎನ್ನುವಂತೆ, ಎಲ್ಲರಿಗೆ ಎರಡೇ ಕಿವಿ ಎನ್ನುವಂತೆ, ನಮ್ಮನ್ನು ಹುಟ್ಟಿಸಿದ ತಂದೆ ತಾಯಿ, ತಾಯಿ ಒಬ್ಬಾಕೆ ಎನ್ನುವಂತೆ. ಹೌದು ಪ್ರೇರೆ. ಹೀಗೆ ವಾರಕ್ಕೆ ಒಂದು 7 ದಿನ ಇರುವಂತೆ, ಹೌದು, ದಿನಕ್ಕೆ 24 ಗಂಟೆ ಮಾತ್ರ ಇರುವಂತೆ, ನಿಮಿಷಕ್ಕೆ 60 ಸೆಕೆಂಡ್ ಇರುವಂತೆ, ಗಂಟೆಗೆ 60 ನಿಮಿಷ ಇರುವಂತೆ, ವರ್ಷಕ್ಕೆ 12 ತಿಂಗಳಿರುವಂತೆ, ಹೀಗೆ ದೇವರು ಪ್ರಪಂಚಕ್ಕೆ ಒಬ್ಬತನಾಗಿದ್ದಾನೆ ಪ್ರೇರೆ. ಹೀಗೆ ಅರ್ಥ ಮಾಡಿಕೊಳ್ಳದಂತೆ ಇಹಲೋಕ ದುಷ್ಟಶಕ್ತಿಯು ಕಾರ್ಯ ಮಾಡುತ್ತದೆ ಎಂದು ನಾವು ತಿಳಿದಿಲ್ಲ ಪ್ರೇರೆ. ನಾವು ಈ ವಿಷಯಗಳನ್ನು ತಿಳಿಯಬೇಕಾದರೆ ಅನ್ಯ ಜನರಾಗಿ ಯಾರಾದರೂ ಇದ್ದರೆ ಮತ್ತು ಸ್ವಜನರು ಕೂಡ ಹೆಚ್ಚಾಗಿ ನಾವು ದೇವರ ವಾಕ್ಯವನ್ನು ಅನುಸರಿಸಬೇಕು ಪ್ರೇರೆ. ಅದನ್ನು ಓದಿದಾಗ ಸತ್ಯ ಅರ್ಥ ಮಾಡಿಕೊಳ್ಳುತ್ತೇವೆ ಮತ್ತು ಆ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಂಡು ತೀರ್ಮಾನ ಮಾಡಿ ಜೀವಿಸಿದಾಗ ನಾವು ಸಮಗ್ರ ಸತ್ಯಕ್ಕೆ ಸೇರುತ್ತೇವೆ, ಬಿಡುಗಡೆ ಆಗುತ್ತೇವೆ. ಪಾಪ ಕೊಡುವ ಸಂಬಳ ಮರಣ, ಅಂದರೆ ದೈಹಿಕ ಮರಣ ಆಗಿರ್ಬೋದು, ಮತ್ತು ನಂತರ ಆತ್ಮದ ಮರಣ ಪ್ರೇರೆ, ನರಕದಲ್ಲಿ ಯಾತನೆ ಪಡುವುದು. ಅದು ಸೈತಾನನಿಗೆ, ಸೈತಾನನ ದೂತರಿಗೆ, ಸೈತಾನನ ಮಾತು ಕೇಳುವ ಮನುಷ್ಯ ಮಕ್ಕಳಿಗೆ ಏರ್ಪಡಿಸಲಾಗಿದೆ. ಅಂದರೆ ಮನುಷ್ಯರು ಯಾರು ಹೋಗಬಾರದು ಪ್ರೇರೆ ಆ ನರಕಕ್ಕೆ. ಸೈತಾನನಿಗೂ ಆತನ ಶಕ್ತಿಯಲ್ಲಿ ಭಾಗಿಯಾಗಿರುವ, ಆತನ ವಿರುದ್ಧ ಅಂದರೆ ಅವಿಧೇಯತೆಯಲ್ಲಿ ಭಾಗಿಯಾಗಿರುವ ಇನ್ನಿತರ ದೇವದೂತರುಗಳು ಅವರಿಗಾಗಿ ಸಿದ್ಧ ಮಾಡಲಾಗಿದೆ. ಮತ್ತು ದೇವರನ್ನು ಬಿಟ್ಟು ಆ ದುಷ್ಟಶಕ್ತಿಯಲ್ಲಿ ಪಾಲ್ಗೊಂಡಿರುವ ಅನೇಕ ಮಾಟಮಂತ್ರಗಳ ಮೂಲಕ, ಅನೇಕ ದುಷ್ಟಶಕ್ತಿಗಳ ಮೂಲಕ ನರಬಲಿ ಮತ್ತು ಭ್ರೂಣ ಹತ್ಯ, ಹೀಗೆ ಅನೇಕ ಸಾಯಿಸುವಂಥ ಕ್ರೂರ ಮನುಷ್ಯರು ಕೂಡ ಸೈತಾನನ ಮಕ್ಕಳಾಗಿದ್ದಾರೆ ಪ್ರೇರೆ. ಅವರು ಕೂಡ ಕತ್ತಲೆ ಲೋಕಕ್ಕೆ ಹೋಗಲಿದ್ದಾರೆ. ನಾವಾದರೂ ಸ್ವರ್ಗದಿಂದ ಇಳಿದು ಬಂದ ಯೇಸು ಕ್ರಿಸ್ತನನ್ನು ವಿಶ್ವಾಸನ ಪ್ರೇರೆ. ಆತನ ಮಹಿಮೆ ಕೊಡುವ ದೇವರಾಗಿದ್ದಾನೆ. ಸ್ವರ್ಗದಿಂದ ಇಳಿದು ಬಂದ ಭೂಮಿಯಲ್ಲಿ ದೇವರ ಕರುಣೆಯನ್ನು ಪರಿಚಯ ಮಾಡಿಸಿದ ಯೇಸು ಕ್ರಿಸ್ತನ ವಿಶ್ವಾಸೋಣ. ಆತನು ನಮ್ಮ ಪಾಪವನ್ನು ಕ್ಷಮಿಸಿ ಕರುಣಿಸಿ ಮತ್ತೆ ಪಾಪ ಮಾಡದಂತೆ ಪರಿಶುದ್ಧಾತ್ಮನ ಶಕ್ತಿಯಿಂದ ಮುದ್ರೆಯಿಂದ ತುಂಬುತ್ತಾನೆ, ಒತ್ತುತ್ತಾನೆ. ಹೀಗೆ ಎಲ್ಲ ಜನರು ಹರ್ಷಿಸುವಂತೆ ದೂತರು ಕೂಡ ಬಂದು ಹಾಡಿದರು ಪ್ರೇರೆ. ಸ್ವರ್ಗವೇ ಸಂತೋಷಪಟ್ಟಿತ್ತು ಯೇಸು ಕ್ರಿಸ್ತನ 2000 ವರ್ಷಗಳ ಕೆಳಗೆ ಹುಟ್ಟಿದಾಗ. ಆ ಪರಂಜ್ಯೋತಿ ಅಂದರೆ ದೇವದೂತರು ಆರಾಧಿಸುವಂಥ ದೇವರಿಗೆ ಸರಿಸಮಾನವಾದ ಪದವಿಯಲ್ಲಿರುವಂಥ ಯೇಸು ಕ್ರಿಸ್ತನು ಆ ಪದವಿಯನ್ನು ಬಿಡಲು ಒಲ್ಲೆ ಎನ್ನದೆ ಬಿಟ್ಟು ತನ್ನನ್ನು ತಾನೇ ಬರಿದು ಮಾಡಿಕೊಂಡು ಮನುಷ್ಯ ಆಕಾರದಲ್ಲಿ ಕಾಣಿಸಿಕೊಂಡು ಮನುಷ್ಯರಿಗೆ ಸಮ ಆದ ಪ್ರೇರೆ ಮತ್ತು ದರಿದ್ರರಲ್ಲಿ ದರಿದ್ರಾಗಿ ಹುಟ್ಟಿದ ಪ್ರೇರೆ. ಗೋದಲಿಯಲ್ಲಿ ಹುಟ್ಟುವುದಕ್ಕೆ ಕೂಡ ಸ್ಥಳ ಇಲ್ಲ, ಆ ಚಳಿಕಾಲ ಅದು ಪ್ರೇರೆ. ಹೀಗೆ ಆತನು ಬೆಳಕಾಗಿದ್ದನು ಪ್ರೇರೆ, ಪರಂಜ್ಯೋತಿಯಾಗಿದ್ದನು. ಹೀಗೆ ದೇವದೂತರು ಹಾಡಿದರು ಏನೆಂದು, ಆತನೇ ಲೋಕ ರಕ್ಷಕನಾಗಿರುವ ಕ್ರಿಸ್ತನೇ ಇಂದು ಹುಟ್ಟಿದ್ದಾನೆ ನಿಮಗೋಸ್ಕರ, ಎಲ್ಲ ಜನರಿಗೂ ಪರಮಾನಂದ ವಿಷಯ ಹೇಳುತ್ತೇನೆ ಕೇಳಿರಿ ಎಂದು ಹೇಳಿದರು ದೇವದೂತರು. ಹೌದು, ಹೀಗೆ ಹುಟ್ಟಿದಾತನು ಪರಲೋಕದ ಅರಸ ಪ್ರೇರೆ. ಆ ಮೇಲಿನಿಂದ ಇಳಿದು ನರನಾಗಿ ಬಂದನು, ಸ್ವರ್ಗದಿಂದ ಇಳಿದು ಮನುಷ್ಯನ ಮಧ್ಯದಲ್ಲಿ ಬಂದನು. ಆ ಪ್ರೀತಿಯಿಂದ ತನ್ನನ್ನು ದೀನ ಮಾಡಿಕೊಂಡನು, ದೇವರ ಕುಮಾರನು ಆಗಿದ್ದನು, ಇಲ್ಲಿ ವಾಸಿಸಿದನು ಪ್ರೇರೆ. ಆ ದೇವದೂತರು ಹೀಗೆ ಹಾಡಿದರು. ಮತ್ತು ಆ ಮಹತ್ವದ ಅರಸ ಸರ್ವಲೋಕ ರಕ್ಷಕ ಆಗಿದ್ದಾನೆ ಪ್ರೇರೆ. ಯೇಸು ಕ್ರಿಸ್ತನು ಸಮಾಧಾನದ ಗುರುವಾಗಿದ್ದಾನೆ, ನೀತಿ ಸೂರ್ಯ ಕ್ರಿಸ್ತನಾಗಿದ್ದಾನೆ. ಹೌದು, ಮನಃಶಾಂತಿ ಹುಟ್ಟಿಸುತ್ತಾನೆ, ಮೋಕ್ಷಾನಂದ ತಂದಿದ್ದಾನೆ, ಕೊಡುತ್ತಾನೆ. ನಮಸ್ಕರಿಸೋಣ ಯೇಸುವಿಗೆ ಪ್ರೇರೆ. ಇಂದು ವಿಶೇಷವಾಗಿ ಎಲ್ಲ ಮಾನವರಿಗೆ ಪರಮಾನಂದವನ್ನು ಕೊಡಲು ಬಂದಿದ್ದಾನೆ. ಹೌದು, ಆ ನಿತ್ಯಮಾನ ಆತನಿಗೆ ಸಲ್ಲಿಸೋಣ ಮತ್ತು ದೇವದೂತರೊಂದಿಗೆ ನಿತ್ಯಕ್ಕೂ ಕೊಂಡಾಟಕ್ಕೆ ಪಾತ್ರನಾಗಿರುವ ಆತನು ಭೂಲೋಕಕ್ಕೆ ಬಂದಿದ್ದಾನೆ. ನಾವು ಕೂಡ ಆ ದೇವದೂತರು ಆರಾಧಿಸುವ ಆತನನ್ನು ದೇವದೂತರಂತೆ ದೇವದೂತರೊಂದಿಗೆ ಸೇರಿ ಆರಾಧಿಸೋಣ ಪ್ರೇರೆ.
ಮತ್ತು ಆತನ ವಾಕ್ಯದಂತೆ ನಡೆಯೋಣ. ಹೀಗೆ ಯೇಸು ಕ್ರಿಸ್ತನು ಹುಟ್ಟಿದ್ದು ಯಾಕೆ, ಯೇಸು ಕ್ರಿಸ್ತನು ಹುಟ್ಟಿದ್ದು ಹೀಗೆ ಎಂದು ಕೆಲವು ವಾಕ್ಯ ಭಾಗದ ಮುಖಾಂತರ ನೋಡುವುದಾದರೆ ಪ್ರೇರೆ, ನಾವು ಯೆಶಾಯ ಪ್ರವಾದಿ ಗ್ರಂಥ 7ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೋಡುವುದಾದರೆ, Prophet Isaiah chapter 7 verse 14th word ಇಲ್ಲಿ ಓದುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಇಮ್ಮಾನುವೇಲ್ ಎಂದು ಆತನಿಗೆ ಹೆಸರು ಇಡುವಳು. ಅದು ಪ್ರೇರೆ, ದೇವರು ಅಲ್ಲಿ ಒಂದು ಗುರುತು ಕೊಡುತ್ತಿದ್ದಾನೆ ಪ್ರೇರೆ. ಏನೆಂದು ಅಲ್ಲಿ ಹಿಂದಿನ ವಾಕ್ಯದಲ್ಲಿ ನೋಡುವಾಗ ಆಹಾಜ ಎನ್ನುವಂಥ ಒಬ್ಬ ಅರಸ ಪ್ರೇರೆ, ಆತನಿಗೆ ದೇವರು ಹೇಳುತ್ತಿದ್ದಾನೆ. 10ನೇ ವಾಕ್ಯ, 7ನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ 10ನೇ ವಾಕ್ಯ 11ನೇ ವಾಕ್ಯದಲ್ಲಿ, ಯೆಹೋವನ ಆಹಾಜನಿಗೆ ನಿನ್ನ ದೇವರಾದ ಯೆಹೋವನಿಂದ ಒಂದು ಗುರುತನ್ನು ಕೇಳಿಕೋ, ಅದು ಪಾತಾಳದಷ್ಟು ಆಳದಲ್ಲಿದ್ದರೂ ಮೇಲಣ ಲೋಕದಷ್ಟು ಎತ್ತರದಲ್ಲಿದ್ದರೂ ಕೇಳಿಕೋ ಎಂದು ಹೇಳಿದನು. ಅದು ಪ್ರೇರೆ, ಆ ಅರಸನಿಗೆ, ಆಹಾಜ ಎಂಬ ಅರಸನಿಗೆ ದೇವರು ಹೇಳುತ್ತಿದ್ದಾನೆ, ನೀನು ನನ್ನಿಂದ ಒಂದು ಗುರುತನ್ನು ಕೇಳಿಕೋ. ಯಾಕೆಂದರೆ ದೇವರಿಗೆ ಒಂದು ಗುರುತನ್ನು ಕೇಳುವುದು ಅಸಾಧ್ಯ ಪ್ರೇರೆ, ಅದು ಧೈರ್ಯ ಸಾಹಸ ಮಾಡಿದಂತೆ. ಯಾಕೆಂದರೆ ದೇವರು ಹೇಳಿದ್ದನ್ನು ನಾವು ಕೇಳಬೇಕು ಮ್ಯಾಕ್ಸಿಮಮ್. ಹೌದು ಪ್ರೇರೆ, ಆದರೆ ದೇವರೇ ಹೇಳುತ್ತಿದ್ದಾನೆ ನನ್ನನ್ನು ಗುರುತನ್ನು ಕೇಳಿಕೋ ಎಂದು. ಏನು? ರಕ್ಷಣೆ ಗುರುತು, ಲೋಕ ಪಾಪಗಳನ್ನು ಪರಿಹರಿಸುವ ಒಂದು ರಕ್ಷಣಾ ಕಾರ್ಯ, ದೇವರ ಸಂಕಲ್ಪದ ಗುರುತು ಕೇಳಿಕೊ ಎಂದಾಗ ಅಲ್ಲಿ ಅದು ಪಾತಾಳದಷ್ಟು ಆಳದಲ್ಲಿದ್ದರೂ ಮೇಲಣ ಲೋಕದಷ್ಟು ಎತ್ತರದಲ್ಲಿದ್ದರೂ ಕೇಳಿಕೊ ಎಂದು ದೇವರು ಹೇಳುತ್ತಿದ್ದಾನೆ. ಹೌದು ಪ್ರೇರೆ, ಈ ರಕ್ಷಣಾ ಕಾರ್ಯ ಪಾತಾಳದಷ್ಟು ಆಳದಲ್ಲಿದ್ದರೂ ಮೇಲಣ ಲೋಕದಷ್ಟು ಎತ್ತರದಲ್ಲಿದ್ದರೂ ನಾವು ಕೂಡ ಯೇಸು ಕ್ರಿಸ್ತನ ಸುವಾರ್ತೆ ಒಂದು ಗುರುತಾಗಿದೆ ಪ್ರೇರೆ ರಕ್ಷಣೆಗೆ. ನಾವು ಕೂಡ ಅದು ಅರ್ಥ ಆಗೋದಿಲ್ಲ, ಪಾತಾಳದಷ್ಟು ಆಳದಲ್ಲಿದೆ ಅರ್ಥ ಆಗುತ್ತಿಲ್ಲ ಎಂದು ಅಂದುಕೊಳ್ಳಬಾರ್ದು. ನಾವು ಪರಿಶುದ್ಧ ಗ್ರಂಥವನ್ನು ತೆಗೆದುಕೊಳ್ಳಬೇಕು ಪ್ರೇರೆ, ಅಥವಾ ಯೇಸು ಕ್ರಿಸ್ತನ ವಿಶ್ವಾಸವರನ್ನು ನಾವು ಪರಿಚಯ ಮಾಡಿ ನಿಜವಾದ ಪ್ರೀತಿಯ ಸೇವಕರನ್ನು ವಿಶ್ವಾಸಗಳನ್ನು ಭೇಟಿಯಾಗಿ ಆತನ ಕುರಿತು ಕೇಳಬೇಕು ಪ್ರೇರೆ, ನಿಜವಾಗಿ ಅರ್ಥವಾಗುತ್ತದೆ. ಮತ್ತು ಮೇಲಣ ಲೋಕದಷ್ಟು ಎತ್ತರವಾಗಿದ್ದರೂ ಆತನು ಅರ್ಥ ಮಾಡಿಕೊಡಲೇ ಮೇಲಣ ಲೋಕದಿಂದ ಇಳಿದು ಬಂದಿದ್ದಾನೆ ಪ್ರೇರೆ. ಹೀಗೆ ನಾವು ದೇವರನ್ನು ಕೇಳಿಕೊಳ್ಳೋಣ ಪ್ರೇರೆ, ಯೇಸು ಕ್ರಿಸ್ತನು ಯಾಕೆ ಬಂದಿದ್ದಾನೆ ನನ್ನ ಕುರಿತು, ಆತನ ಯೋಜನೆಯನ್ನು, ಆತನು ನನಗೆ ಪರಮಾನಂದವನ್ನು ತರಲು ಬಂದಿದ್ದು ನಿಜವೇ, ಆತನು ತನ್ನ ನಾಮದಿಂದ ನನ್ನನ್ನು ರಕ್ಷಿಸಲು ಬಂದಿದ್ದು ನಿಜವೇ, ಯೇಸು ಎಂದರೆ ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಕಾಯುತ್ತಾನೆ ಎನ್ನುವ ಅರ್ಥ ನಾವು ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಪಾಪಗಳಿಂದ ಹೊರಬರೋಣ ಪ್ರೇರೆ. ಏನು ಪಾಪ ಮಾಡಿಲ್ಲ ಎಂದು ಹೇಳುವುದಾದರೆ ನಾವು ದೇವರನ್ನು ಸುಳ್ಳುಗಾರರಾಗಿಸುತ್ತೇವೆ. ನಾವು ಪಾಪ ಮಾಡದಿದ್ದರೆ ದೇವರು ತನ್ನ ಪ್ರತಿರೂಪವಾಗಿರುವ ತನ್ನ ಪ್ರಿಯಕುಮಾರನ ರೂಪದಲ್ಲಿ ಬಂದಿರುವ ತನ್ನ ಸ್ವರವಾದ ಯೇಸು ಕ್ರಿಸ್ತನನ್ನು ಆ ಶಿಲುಬೆಯಲ್ಲಿ ಸಾಯುವುದಕ್ಕೆ ಮತ್ತು ದೇಹದಲ್ಲಿ ಘೋರವಾಗಿ ಗಾಯ ಹೊಂದುವುದಕ್ಕೆ, ಮುಳ್ಳಿನ ಕಿರೀಟ ಧರಿಸುವುದಕ್ಕೆ ಒಪ್ಪಿಸಿಕೊಡುತ್ತಿರಲಿಲ್ಲ ಪ್ರೇರೆ. ಮತ್ತು ಮಾನವ ಆಕಾರದಲ್ಲಿ, ಪಾಪ ಶರೀರ ಆಕಾರದಲ್ಲಿ ಕಳಿಸಿಕೊಡುತ್ತಿರಲಿಲ್ಲ. ಮತ್ತು ಆತನಿಗೆ ಅನೇಕರು ಉಗುಳಿದರು, ಗಡ್ಡ ಕೇಳಿದರು, ಕೋಲಿನಿಂದ ಹೊಡೆದರು, ಅನೇಕ ಅಪಹಾಸ್ಯ, ನಿಂದೆ, ಅವಮಾನಗಳನ್ನು ಸಹಿಸಿದನು ಪ್ರಿಯರೇ. ನೀರಡಿಕೆ, ಅನ್ನವಿಲ್ಲದ, ವಸ್ತ್ರವಿಲ್ಲ, ಅನೇಕ ಕಷ್ಟ ಯಾತನೆಯನ್ನು ಪ್ರಭು ನಮಗಾಗಿ ಸಹಿಸಿಕೊಂಡನು. ಯಾಕೆಂದರೆ ಆತನು ನಮ್ಮನ್ನು ಪ್ರೀತಿಸುತ್ತಿರುವುದರಿಂದ, ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತನು ನಮ್ಮಂತೆ ಮಾಂಸ ಆಕಾರದಲ್ಲಿ ಕಾಣಿಸಿಕೊಂಡನು. ಮಕ್ಕಳು ಮರಣ ಭಯದ ನಿಮಿತ್ತ, ಅಂದರೆ ನಮಗೆ, ಅಂದರೆ ನಾವು ದೇವರ ಮಕ್ಕಳು ಪ್ರಿಯರೇ. ಯೇಸುವನ್ನು ವಿಶ್ವಾಸಿಸಿದಾಗ ನಾವು ದೇವರ ಮಕ್ಕಳೆಂದು ತಿಳಿಯುತ್ತದೆ. ಅಷ್ಟರವರೆಗೆ ದೇವರು ದೇವರಾಗಿರುತ್ತಾನೆ, ನಾವು ಮನುಷ್ಯರೇ ಆಗಿರುತ್ತೇವೆ. ಮಧ್ಯದಲ್ಲಿ ಭಕ್ತರು ಎಂಬ ಹೆಸರಿರುತ್ತದೆ ಹೊರತು ಆ ಭಕ್ತಿ ವೇಷದಲ್ಲಿರುತ್ತದೆ. ಅದು ಪ್ರೇರೆ. ಲೌಕಿಕ ಆಶಪಾಶಗಳಿಂದ, ಶರೀರದ ದುರಿಚ್ಛೆಗಳಿಂದ ಮತ್ತು ಆ ಹೆಣ್ಣು ಹೊನ್ನು ಮಣ್ಣು ಹೀಗೆ ಆಶಪಾಶಗಳಿಂದ ನಾವು ಸಮಾಧಿಗೆ ಹೋಗುವುದು ಖಚಿತ ಪ್ರೇರೆ. ಸೈತಾನನು ನಿರ್ಧರಿಸಿದ್ದಾನೆ. ಆದರೆ ನಿಜವಾದ ಬೆಳಕು ಲೋಕದಲ್ಲಿ ಇದೆ ಪ್ರೇರೆ. ಆ ಬೆಳಕನ್ನು ಲೋಕದಲ್ಲಿರುವ ನಾವು ಅರಿತಿಲ್ಲ. ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟನು. ಆತನು ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ ಧರ್ಮಶಾಸ್ತ್ರದಲ್ಲಿ ಅಧೀನರಾದವರನ್ನು ಬಿಡುಗಡೆ ಮಾಡುವುದಕ್ಕೆ ಕಾಣಿಸಿಕೊಂಡ ಪ್ರೇರೆ. ಅಂದರೆ ಧರ್ಮಶಾಸ್ತ್ರ ಅಂದರೆ ಆಚಾರ ನಿಯಮನಿಷ್ಠೆಗಳಿಗೆ ಅಧೀನರಾದವರನ್ನು, ಅಂದರೆ ನಾವು ಕಾಯಿ ಹೊಡೆದರೆ ದೇವರು ಮೆಚ್ಚುತ್ತಾನೆ, ಹೂವು ಹಾಕಿದರೆ ದೇವರು ಮೆಚ್ಚುತ್ತಾನೆ, ಊದಿನ ಕಡ್ಡಿ ಅಗರಬತ್ತಿ ಹಚ್ಚಿದರೆ ಧೂಪ ಹಾಕಿದರೆ ದೇವರು ಮೆಚ್ಚುತ್ತಾನೆ. ಹೀಗೆ ಮತ್ತು ಅನೇಕ ಅನ್ಯ ಜನಾಂಗಗಳಲ್ಲಿ ಮಕ್ಕಳನ್ನು ಬಲಿ ಕೊಟ್ಟರೆ ಮತ್ತು ಅನೇಕ ನಿಂಬೆಹಣ್ಣು, ಮೆಣಸಿನಕಾಯಿ, ಅರಿಶಿನ, ಕುಂಕುಮ ಇದೇ ರೀತಿ ತಾಯಿತ ತಗಡು ಎಂದು ಅನೇಕ ಆಚಾರಗಳು ಮಾಡಿದರೆ ದೇವರು ಮೆಚ್ಚುತ್ತಾನೆ ಎಂದು ಸೋತು ಬೇಸತ್ತು ಮತ್ತು ಸೈತಾನ ಕೈಯಲ್ಲಿ ಕೀಲುಗೊಂಬೆಗಳಾಗಿ ನಾಶವಾಗಿದ್ದಾರೆ ಪ್ರೇರೆ ಅನೇಕ ಕೋಟಿಗಟ್ಟಲೆ ಜನ. ಆದರೆ ಆ ಬೆತ್ಲೆಹೇಮಿನೊಳಗೆ, ಅಂದರೆ ಈ ಲೋಕದ ಮಧ್ಯ ಭೂ ಮಧ್ಯ ರೇಖೆಯಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಜೆರುಸಲೇಮ್ ಎಂಬ ಆ ನಗರದಲ್ಲಿ ಆ ಯಹೂದ ಸೀಮೆಯ ಬೆತ್ಲೆಹೇಮ್ ಎಂಬ ಒಂದು ಚಿಕ್ಕ ಹಳ್ಳಿಯಲ್ಲಿ ಯೇಸು ಕ್ರಿಸ್ತನು ಲೋಕದ ಬೆಳಕು ಹುಟ್ಟುತ್ತಾನೆ ಪ್ರೇರೆ. ನಾವು ಮನೆಯಲ್ಲಿ ಲೈಟ್ ಹಾಕಿದರೆ ಹೇಗೆ ನಡುವೆ ಹಾಕಿದಾಗ ಎಲ್ಲ ಕಡೆಗೆ ಆ ಬೆಳಕು ಪ್ರಸರಿಸುತ್ತದೋ, ಫ್ಯಾನ್ ತಂದರೂ ಕೂಡ ನಡುವೆ ಹಾಕಿದಾಗ ಎಲ್ಲ ಕಡೆ ಗಾಳಿ ಬರುತ್ತದೋ ಅದು ಪ್ರೇರೆ. ಹೀಗೆ ಆ ಭೂಮಿಯ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಬೆಳಕು ಹುಟ್ಟಿತು ಪ್ರೇರೆ. ಹೌದು, ಆತ ಸರ್ವಲೋಕದ ಅರಸಾಗಿದ್ದಾನೆ. ಹೌದು, ಆತ ನೀತಿ ಸೂರ್ಯನಾಗಿದ್ದಾನೆ ಪ್ರೇರೆ. ಈ ಸೂರ್ಯ, ನಾವು ಆಕಾಶದಲ್ಲಿ ಬರುವ ಸೂರ್ಯ ನಮ್ಮ ದೇಹಕ್ಕೆ ಆರೋಗ್ಯವು ಮತ್ತು ಹೊಲಗದ್ದೆಗಳಲ್ಲಿ ಬೆಳೆಯುವ ಪೈರು, ಹಣ್ಣು ಹಂಪಲು ಮತ್ತು ಗಿಡ ಮರಗಳು, ಅನೇಕ ಕಾಯಿಪಲ್ಯ ಗಿಡಗಳು, ಆಹಾರಕ್ಕೆ ಅನುಕೂಲವಾದ ಎಲ್ಲ ಬೆಳೆಗಳಿಗೆ ಆ ಕಿರಣ ಆರೋಗ್ಯಕರವಾಗಿರುತ್ತದೆ ಪ್ರೇರೆ. ಮತ್ತು ಮನುಷ್ಯನ ದೇಹ ಎಲುಬುಗಳಿಗೂ ಆ ಸಿ ವಿಟಮಿನ್ ಅನೇಕ ಪೌಷ್ಟಿಕ ಅಂಶ ನೀಡುತ್ತದೆ. ಈ ಸೂರ್ಯನೇ ಅಂದರೆ ಹಗಲಲ್ಲಿ ಕೆಲಸ ಮಾಡುವುದಕ್ಕೆ, ಹಗಲನ್ನು ಆಳುವುದಕ್ಕೆ ವಾಚ್ಮ್ಯಾನ್ ಥರ ಆದಿಯಲ್ಲಿ ದೇವರು ಸುಮಾರು 6,000 7,000 ವರ್ಷಗಳ ಕೆಳಗೆ ಆಜ್ಞೆ ಮಾಡಿದ್ದಾನೆ. ಹಗಲನ್ನು ಆಳುವುದಕ್ಕೆ ಸೂರ್ಯನು ದೀಪದಂತಿರಲಿ, ಇರುಳನ್ನು ಆಳುವುದಕ್ಕೆ ಚಂದ್ರನು ದೀಪದಂತಿರಲಿ ಎಂದು ಆಜ್ಞೆ ಮಾಡಿದ್ದಾನೆ ಪ್ರೇರೆ. ಅವು ಇಂದಿಗೂ ಕೂಡ ಆ ಶಬ್ದ ಮಾಡದಂತೆ ಒಂದು ದಿಕ್ಕಿನಿಂದ ಒಂದು ದಿಕ್ಕಿಗೆ ಕಾರ್ಯ ಮಾಡುತ್ತಿವೆ. ಕಾರಣ, ಮಾತನಾಡುವ ದೇವರು ಅವುಗಳಿಗೆ ಮಾತನಾಡಿ ಸೃಷ್ಟಿಸಿ ಆಜ್ಞೆ ಮಾಡಿರುವುದರಿಂದ. ಹೌದು ಪ್ರೇರೆ, ಸೂರ್ಯನು ಒಂದು ದಿಕ್ಕಿನಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಮದಲಿಂಗನು ಎಂಬಂತೆ ತನ್ನ ಪಂದ್ಯದಲ್ಲಿ ಓಡುತ್ತಲೇ ಇರುತ್ತಾನೆ. ಹೌದು ಪ್ರೇರೆ, ಮನುಷ್ಯರಾದರೂ ಭೂಲೋಕದಲ್ಲಿ ಬಹಳ ಶಬ್ದ ಮಾಡುತ್ತಾರೆ, ಆದರೆ ಸೂರ್ಯ ಚಂದ್ರ ನಕ್ಷತ್ರಗಳು ಶಬ್ದ ಮಾಡುತ್ತಿಲ್ಲ, ಅವುಗಳಿಗೆ ಸ್ವರವಿಲ್ಲ. ಕಾರಣ, ಅವುಗಳ ಹಿಂದೆ ಒಬ್ಬಾತನ ಸ್ವರವಿದೆ, ಆ ಸ್ವರ ನಡೆಸುತ್ತಿದೆ ಅವರನ್ನು. ಹೌದು ಪ್ರೇರೆ, ನಾವು ಕೂಡ ದೇವರ ಸನ್ನಿಧಿಯಲ್ಲಿ ಮೌನವಾಗಿದ್ದು ಪ್ರಾರ್ಥಿಸುವುದಾದರೆ ಅಂತರಂಗದಿಂದ ಮಾನಸಿಕವಾಗಿ ಹೃದಯಪೂರ್ವಕವಾಗಿ ಕಣ್ಣೀರಿನಿಂದ ಮೊಣಕಾಲೂರಿ ಮಾತನಾಡುವ ದೇವರೇ, ನಮ್ಮ ಸೃಷ್ಟಿಕರ್ತನೇ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಒಡೆಯನೇ ಎಂದು ಪ್ರಾರ್ಥಿಸುವುದಾದರೆ ನಮ್ಮ ಹಿಂದುಗಡೆಯಿಂದ ಒಂದು ಸ್ವರ ಬರುತ್ತದೆ ಪ್ರೇರೆ. ಹೌದು, ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ. ಹೌದು, ನಿಮ್ಮ ಕುರಿತು ನನಗೆ ಒಂದು ಒಳ್ಳೆಯ ಯೋಜನೆ ಇದೆ, ಅದು ನಿಮ್ಮ ಕೆಡುಕಿಗಾಗಿ ಅಲ್ಲ, ಅಹಿತಕ್ಕಾಗಿ ಅಲ್ಲ, ಒಳಿತಿಗಾಗಿಯೇ ಎಂಬ ಸ್ವರ ನಿಮ್ಮ ಹಿಂದುಗಡೆಯಿಂದ ನಿಮಗೆ ಕಿವಿಯಲ್ಲಿ ಬೀಳುತ್ತದೆ ಪ್ರೇರೆ. ಹೌದು, ದೇವರು ಮಾತನಾಡುತ್ತಾನೆ. ಹೌದು ಪ್ರೇರೆ, ಹೀಗೆ ಮಾತನಾಡುವ ದೇವರ ಯೇಸು ಕ್ರಿಸ್ತನ ವಿಶ್ವಾಸವನ್ನು ಪ್ರೇರೆ. ನಾನು ಕೂಡ ಸುಮಾರು 18ನೇ ವಯಸ್ಸಲ್ಲಿದ್ದಾಗ, 20ನೇ ವಯಸ್ಸಲ್ಲಿ ಅನೇಕ ವಿಗ್ರಹಾರಾಧನೆಯಲ್ಲಿರುವಾಗ ದೇವರನ್ನು ಕಠಿಣವಾಗಿ ಪೂಜಿಸಿ ಪ್ರಯತ್ನಿಸಿದಾಗ ನನ್ನೊಂದಿಗೆ ಮಾತನಾಡಬೇಕೆಂದು ಯೇಸು ಕ್ರಿಸ್ತನೇ ನನಗೆ ಮಾತಾಡಿದ ಪ್ರೇರೆ. ಹೌದು, ನಾನು ಆತ್ಮಸ್ವರೂಪನು, ಜೀವ ಮರಣಗಳ ಒಡೆಯನು ಎಂದು ಮಾತನಾಡಿದ ಪ್ರೇರೆ. ಹೀಗೆ ದೇವರು ಮಾತನಾಡಬೇಕೆಂದು ಅನೇಕ ಕಣ್ಣೀರಿನಿಂದ ಪ್ರಯಾಸಪಟ್ಟಾಗ 2000 ವರ್ಷಗಳ ಅವಧಿಯಲ್ಲಿ ದೇವರು ಮಾತಾಡಿದ ಪ್ರೇರೆ. ಕೊನೆಯ 2 ವರ್ಷದ ಕೊನೆಯಲ್ಲಿ ಒಂದು ತಿಂಗಳ ಮೊಣಕಾಲೂರಿ ಪ್ರಾರ್ಥಿಸಿದಾಗ 30 ದಿನ ಒಂದೊಂದು ತಾಸು ಹೀಗೆ ದೇವರಾತ್ಮ ಜಲದ ರೂಪದಲ್ಲಿ, ಅಗ್ನಿಯ ರೂಪದಲ್ಲಿ ನನಗೆ ದರ್ಶನ ಕೊಟ್ಟ ಪ್ರೇರೆ. ಅಂದರೆ ದರ್ಶನ ಅಂದರೆ ಈಗ ಕೂತ್ಕೊಂಡಿದ್ದಾಗ ಪ್ರೇಯರ್ ಮಾಡಿ ಕೂತ್ಕೊಂಡಿದ್ದೆ, ಮೊಣಕಾಲೂರಿ ಬಂದು 30ನೇ ದಿನ ಡೈಲಿ 1 ಗಂಟೆ ಮಾಡ್ತಿದ್ದೆ. 30ನೇ ದಿನ ಸ್ವಲ್ಪ ದೇಹಕ್ಕೆ ಆಯಾಸಾಗಿ ಕೂತ್ಕೊಂಡಿದ್ದಾಗ ದರ್ಶನ ಆಯ್ತು ಪ್ರೇರೆ. ದೊಡ್ಡ ನದಿ ನನ್ನ ಮೇಲೆ ಹರಿತು. ಆದಿಕಾಂಡದಲ್ಲಿ ನೋಡ್ತೇವಲ್ಲ ಪ್ರೇರೆ, ದೇವರ ಆತ್ಮ ಜಲರಾಶಿಯ ಮೇಲೆ ಚಲಿಸುತ್ತಿತ್ತು. ಹೌದು, ಆ ಜಲರಾಶಿ ನನ್ನ ಮೇಲೆ ಹರಿತು ಪ್ರೇರೆ. ದೇವರ ಆತ್ಮ ಬೆಂಕಿ ರೂಪದಲ್ಲಿ ಬಂದ. ಹೌದು, ಆಗ ನನ್ನ ಅಂದರೆ ಜನರೇಷನಲ್ ಕರ್ಸ್ ಅಂತ ಇರ್ತದೆ ಪ್ರೇರೆ. ಹೌದು, ಅದು ಹರಿದು ಹೋಯಿತು. ಅಂದರೆ ಪೂರ್ವಜರಿಂದ ಬಂದ ನಿರರ್ಥಕ ನಡವಳಿಕೆ, ವಿಗ್ರಹಾರಾಧನೆ, ಪಾಪ ಶಾಪಗಳ ಹಿಡಿತ, ಸೈತಾನನ ಬಂಧನ, ತಂತ್ರ, ಹೌದು ಪ್ರೇರೆ, ಮೂಢನಂಬಿಕೆ ಇವೆಲ್ಲ ಬಿಚ್ಚೋಯ್ತು ಪ್ರೇರೆ. ಎದೆಯಲ್ಲಿ ಬಂದಾಗ ಎದೆಯಲ್ಲಿರುವ ಪೂರ್ವಜರಿಂದ ಇವು ಕೂಡ ಪ್ರೇರೆ ನಮ್ಮ ಹೃದಯದಲ್ಲಿ ಇರುತ್ತವೆ. ಮನುಷ್ಯನು ಕೆಟ್ಟು ಹೋಗುವುದು ಹೃದಯದಿಂದ ಬರುವ ವಿಷಯಗಳಿಂದ. ಹೌದು ಪ್ರೇರೆ, ಅಲ್ಲಿ ಕಾಮುಕತೆ, ಅನೈತಿಕತೆ, ಆದರ, ಕಳ್ಳತನ, ಜಗಳ, ಬಂಡತನ, ಕೊಲೆ, ವಿಗ್ರಹಾರಾಧನೆ ಇನ್ನಿತರೆ ಮನುಷ್ಯನನ್ನು ಹೊಲೆ ಮಾಡುತ್ತವೆ. ಹೌದು ಪ್ರೇರೆ, ಆ ಹೊಲೆ ಮಾಡುವಂಥ ಆ ಪಿಶಾಚಿಗಳು ಓಡಿ ಹೋದವು ದೇವರ ಆತ್ಮನ ಬೆಂಕಿಯ ಪ್ರಸನ್ನತೆಯಲ್ಲಿ. ಹೌದು, ಅಸಾಧಾರಣ ಆ ಮಿಂಚಿನಂತೆ ಗುಡುಗಿನಲ್ಲಿ ಮಿಂಚು ಹೊಳಿತದೆ ಪ್ರೇರೆ, ಆ ಮಿಂಚು ಥರ ಬೆಂಕಿಯಾಗಿ ಇಳಿದು ಬಂದಾಗ ಆ ನನ್ನಲ್ಲಿರುವ ಅಂತರಂಗದಲ್ಲಿರುವ ದುರಾತ್ಮ ಸಮೂಹ ಓಡಿ ಹೋದವು ಪ್ರೇರೆ, ಕೇಕೆ ಹಾಕಿ. ಹೌದು ಪ್ರೇರೆ, ದೇವರ ಆತ್ಮನ ಪ್ರತ್ಯಕ್ಷತೆ ನಮಗೆ ಗೋಚರವಾಗುವ ಪ್ರೇರೆ. ಯೇಸುವಿನ ಮೇಲೆ ಇಳಿದು ಬಂದಾಗ ಕೂಡ ದೇವರಾತ್ಮ ಪಾರಿವಾಳ ರೂಪದಲ್ಲಿ ಇಳಿದು ಬಂದನು. ಮತ್ತು ಇಗೋ, ಈತನು ನನ್ನ ಪ್ರಿಯಕುಮಾರನು, ಈತನನ್ನು ಮೆಚ್ಚಿದ್ದೇನೆ, ಈತನಲ್ಲಿ ನನ್ನ ಆತ್ಮ ಇಟ್ಟಿದ್ದೇನೆ, ಈತನ ಮಾತಿ ಕಿವಿಗೊಡುರಿ ಎಂದು ಪರಿಶುದ್ಧಾತ್ಮ ಬಂದಾಗ ಆ ಪ್ರತ್ಯಕ್ಷತೆ ಉಂಟಾಗುತ್ತದೆ ಪ್ರೇರೆ. ಹೌದು, ಶಿಷ್ಯರ ಮೇಲೆ ಪಂಚಶತಮ ದಿನದಂದು ಕೂಡ ಬೆಂಕಿ ಕೆನ್ನಾಲಿಗೆಗಳ ಮಧ್ಯದಲ್ಲಿ, ಆ ಸುಂಟರ್ ಗಾಳಿಯಲ್ಲಿ ಬೆಂಕಿ ಕೆನ್ನಾಲಿಗೆಗಳ ಮಧ್ಯದಲ್ಲಿ, ಆ ಅಗ್ನಿ ಜ್ವಾಲೆಯ ಮಧ್ಯದಲ್ಲಿ ಬೆಂಕಿಯ ಕೆನ್ನಾಲಿಗೆ, ಕೆಂಪಿನ ನಾಲಿಗೆ ಪ್ರೇರೆ. ನಾಲಿಗೆ ಅಂದರೆ ಮಾತನಾಡುವುದಕ್ಕೆ ಸೂಚನೆ. ಅಂದರೆ ಪ್ರೇರೆ, ದೇವರು ನುಡಿಯುವ ಪ್ರಕಾರ ಅವರು ಮಾತಾಡಿದರು ಬೇರೆ ಬೇರೆ ಭಾಷೆಗಳಲ್ಲಿ. ಹೌದು, ಸಾಕ್ಷಿಯಾಗುವುದಕ್ಕೆ ದೇವರ ಲೋಕದ ಆನಂದದ ವಾರ್ತೆ, ರಕ್ಷಣೆ ವಾರ್ತೆ, ಅದ್ಭುತ ವಾರ್ತೆ, ದೇವರ ಆಲೋಚನೆ ಹುಟ್ಟಿಸುವ ವಾರ್ತೆ, ಪರಾಕ್ರಮವನ್ನು ಹುಟ್ಟಿಸುವ ವಾರ್ತೆ, ನಿತ್ಯವಾದ ವಾರ್ತೆ, ಸಮಾಧಾನದ ವಾರ್ತೆ, ರಕ್ಷಣೆ ವಾರ್ತೆ. ಒಟ್ಟಿನಲ್ಲಿ ಆ ಕೆನ್ನಾಲಿಗೆ ಅವರ ಮೇಲೆ ಬಂದು ನೆಲೆಸಿತು ಪ್ರೇರೆ, ತುಂಡು ತುಂಡಾಗಿ 120 ಜನರ ಮಧ್ಯದಲ್ಲಿ ಮೇಲೆ. ಹೌದು, ಹೀಗೆ ಯೇಸು ಕ್ರಿಸ್ತನು ನಮ್ಮ ಮಧ್ಯದಲ್ಲಿ ಮಾತನಾಡುತ್ತಾನೆ ಪ್ರೇರೆ. ಮಗುವಾಗಿ ಹುಟ್ಟಿದನು ಆತನು ಕೇವಲ ಮಗುವಲ್ಲ, ಆತನು ದೇವರಾಗಿದ್ದಾನೆ. ನಾವು 9ನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ 9ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ನೋಡುತ್ತೇವೆ. ಒಂದು ಮಗು, Prophet Isaiah chapter 9 verse 6th word, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆತನ ಮೇಲೆ ಆಡಳಿತವು ಆತನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬುವು ಆತನ ಹೆಸರು. ಹೌದು ಪ್ರೇರೆ, ಇಲ್ಲಿ ನೋಡುತ್ತೇವೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ. ಒಂದು ಮಗು, ದೇವರು ಈ ಲೋಕವನ್ನು ಎಷ್ಟಾಗಿ ಅಂದರೆ ಯೋಹಾನ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ. John Gospel chapter 3 verse 16th word, ದೇವರು ಈ ಲೋಕವನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ಧಾರೆ ಎರೆದನು, ಕೊಟ್ಟನು ಪ್ರೇರೆ, ಗಿಫ್ಟ್. ಆತನಲ್ಲಿ ವಿಶ್ವಾಸ ಇಡುವ ಯಾರೊಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂಬುದೇ ದೇವರ ಆತನನ್ನು ಲೋಕಕ್ಕೆ ಕೊಟ್ಟನು. ಹೌದು ಪ್ರೇರೆ, ಆ ಮಗು ಚಿಕ್ಕ ಮಗುವಾಗಿತ್ತು ಪ್ರೇರೆ. ಆತನ ಬಾಹುವಿನ ಮೇಲೆ ಆಡಳಿತ, ದೇವರು ಈ ಲೋಕವನ್ನು ಸೃಷ್ಟಿಸಿ ಆ ಮಗುವಿನ ಮೇಲೆ ತನ್ನ ಆಡಳಿತ ಇಟ್ಟಿದ್ದಾನೆ ಪ್ರಿಯರೇ. ಹೌದು, ಯೇಸು ಕ್ರಿಸ್ತನ ಯಾರಂದರೆ ಅದೃಶ್ಯ ದೇವರ ಸಾದೃಶ್ಯ ರೂಪನು, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರನು, ಇಡೀ ಸೃಷ್ಟಿಯಲ್ಲಿರುವ ಪ್ರತಿ ಮನುಷ್ಯ ಕುಲಕ್ಕೆ ಆತನೇ ಮನುಷ್ಯ ಕುಲದಲ್ಲಿ ದೇವರಿಗೆ ಮೊದಲನೇ ಮನುಷ್ಯ ಮಗ ಯೇಸು ಕ್ರಿಸ್ತನ ಪ್ರೇರೆ. ಆತನು ಅದೃಶ್ಯ ದೇವರ ಸಾದೃಶ್ಯ ರೂಪನು, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರನು, ಆಗಲೆಲ್ಲದರಲ್ಲಿ ಅಗ್ರಸ್ಥನು, ಆದಿ ಸಂಭೂತನು, ಸತ್ತವರೊಳಗಿಂದ ಮೊದಲು ಎದ್ದು ಬಂದ ಆತನು, ಆತನಲ್ಲಿ ಇರಿಸಲು ನಿರ್ಧರಿಸಿದನು ತಂದೆಯಾದ ದೇವರು ತನ್ನ ಸರ್ವ ಸಂಪೂರ್ಣತೆಯನ್ನು. ಆ ಸಂಪೂರ್ಣನಾದ ಮಗನು ವರದ ಮಗನಾಗಿದ್ದನು ಪ್ರೇರೆ, ನಮಗೆ ದೊರೆತನು. ವಿಶ್ವಾಸ ಬೇಕು ಪ್ರೇರೆ, ದೊರಕುತ್ತಾನೆ. ಮತ್ತು ಆ ಆಡಳಿತವು ಆ ಮಗನಾದ ಯೇಸುವಿನ ಬಾಹುವಿನ ಮೇಲೆ ಇದೆ ಪ್ರಿಯರೇ. ಆತ ಚಿಕ್ಕಾತನಾಗಿದ್ದಾನೆ ಕೂಡ, ಆತನ ಆಡಳಿತ ಆತನ ಬಾಹುವಿನ ಮೇಲೆ ಇದೆ. ಆತನು ಅದ್ಭುತ ಸ್ವರೂಪನಾಗಿದ್ದಾನೆ ಆ ಚಿಕ್ಕ ಯೇಸು ಬಾಲಕ. ಆಲೋಚನಕರ್ತನಾಗಿದ್ದಾನೆ ಯೇಸು ಕ್ರಿಸ್ತ ಪ್ರಭು ಬಾಲಕನಾಗಿದ್ದಾಗಲೂ ಕೂಡ ಆತನು ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರಾಗಿದ್ದಾನೆ ಆ ಚಿಕ್ಕ ಯೇಸು ಪ್ರಭು. ಮತ್ತು ನಿತ್ಯನಾದ ತಂದೆ ಸಮಾಧಾನ ಪ್ರಭುವಾಗಿದ್ದಾನೆ ಆತನ ಹೆಸರು ಪ್ರೇರೆ. ಚಿಕ್ಕಂದಿನಿಂದಲೇ ಈ ಬಿರುದು ಆತನಿಗೆ ಪ್ರೇರೆ. ಆತನು ತಕ್ಕ ಕಾಲ ಬಂದಾಗ ದೇವರ ರಾಜ್ಯ ಪ್ರಾರಂಭ ಮಾಡಿದ ಪ್ರೇರೆ. ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಕಾಲವು ಪರಿಪಕ್ವವಾದಾಗ ಆತನು ದೇವರ ರಾಜ್ಯದ ಸಮೀಪವಾಯಿತು, ಪಶ್ಚಾತ್ತಾಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಅಂತನು ಪ್ರೇರೆ. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತ ಅವರ ಭೇಟಿಯಾಗೋಣ ಪ್ರೇರೆ. ಯೇಸು.